ಫೋಟೋ ಕ್ಲಿಕ್ ಬರೋದು. ಹೋಟ್ಲು ಮಾಡಿ ಹೋಟ್ಲು ಮಾಡಿದ್ದೀರಾ? ಮಾಡಲ್ವಾ?
ಅಲ್ಲ ಕಣ, indian foods ಅಂತ ಹೊಡಿ.
ನಮ್ಮ ಚಾನಲ್ ನೋಡು ನಿಜವಾಗ್ಲೂ ಎಷ್ಟು ಇದು ಬರ್ತೈತೆ ಗೊತ್ತಾ?
indian foods. ನೀನೇನು ಬರ್ಬೇಡ ಬಿಡು, ಕರ್ಕೊಂಡೋಗು. ನೀನ್ ಬರ್ದಿದ್ದು 11 ಗಂಟೆ.
ಬಾರ ಅದೇ ಬಟ್ಟೆ ಯಾಕ?
ಏ ಹೋಗಪ್ಪ, ಕರ್ಕೊ. ಅಲ್ಲ ಕಣ, ನೀನ್ ಬರ್ದಿದ್ದು 11 ಗಂಟೆ.
ಇವ್ಗೆ ಒಗ್ಯಾಕ್ ಬಿಡ್ರಿ ಬಟ್ಟೆಗಳೆಲ್ಲ.
ನೀನೇ ಇಬ್ರು ಸೇರ್ಕೊಂಡು ಮಾಡ್ಕೊ ಹೋಗ್ರಿ.
ಶಿವಣ್ಣರೇ ನಮಸ್ಕಾರ.
ಹೇಳಿ ಸರ್. ನಮಸ್ಕಾರ ಸರ್.
ಇವತ್ತಿನ ತಿಂಡಿ ವಿಶೇಷ?
ಇಡ್ಲಿ, ಚಿತ್ರಾನ್ನ, ಟೊಮೆಟೊ ಬಾತು, ಅನ್ನ ಸಾಂಬಾರು, ಬೋಂಡ, ಹಪ್ಪಳ, ಉಪ್ಪಿನಕಾಯಿ, ಅನ್ನ ಸಾಂಬಾರು, ಬೋಂಡ.
ಹಾಂ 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 ಹಾಂ. ಮಧ್ಯಾಹ್ನದ ಊಟ?
ಮಧ್ಯಾಹ್ನದ ಊಟ ಹಪ್ಪಳ, ಉಪ್ಪಿನಕಾಯಿ.
ಬಿಸಿ ಅನ್ನ ಸಾಂಬಾರು, ಹಪ್ಪಳ, ಉಪ್ಪಿನಕಾಯಿ.
ಹೌದಾ? ಮುದ್ದೆ ಮಾಡಲ್ಲ?
ಮುದ್ದೆ ಇಲ್ಲ ಸರ್.
ಆ
ಹ್ಞೂ
ಇನ್ನೆಂತ ಸಮಾಚಾರ?
ಚಪ್ಲಿ ಏನ್ ಚಪ್ಲಿ?
ಹ್ಞೂ ಹ್ಞೂ.
ನನ್ನೇನ್ ಕೇಳ್ತೀಯ?
ಆರಾಮ ಸರ್?
ಹಾಂ, ಆರಾಮ್ ಸರ್.
ಹಾಂ,
ನನ್ ಬದುಕೆ ನೀನ್ ಮಾಡ್ಕೊಡಲ್ಲ ಚಪ್ಲಿ ಕೊಡ್ಸಕ್ ನಾನು ನಿನ್ಗೆ.
ಅಲ್ಲಿ ಕೇಳಲ್ಲ, ಕಿತ್ತಾಡ್ಬೇಡ್ರಿ ಸುಮ್ಮನೆ.
ಇಲ್ಲ, ನೀನೇ ಬಂದ್ರು ಒಂದೇ, ಬರ್ದಿದ್ರು ಒಂದೇ, ಹೋಗು. ನನ್ನ ಹತ್ರ ಎಲ್ಲಿಂದ ಬರ್ತಾವೆ ಇವ್ರು ಚಪ್ಲಿಗಳು?
ಅಲ್ಲಿ ಅತ್ತೆ ಕೊಡಿಸ್ತೀನಿ ಬಾರ ಅಂತಂದ್ರು ಹೋಗ್ಲಿಲ್ಲ ನೀನು. ಹೋಗಕ್ ಆಗ್ತಿರ್ಲಿಲ್ವಾ? ಎಲ್ಲೇ ಇವಾಗ ಇಲ್ವೇ ಇಲ್ವಾ?
ಏ ತಾಂಬಾರ ಹಂಗೆ ಬರ್ಬೇಕಾರೆ ಯಶವಂತ, ಚಪ್ಲಿ ತಗೊಂಬ ಬರ್ಬೇಕಾರೆ.
ಕೊಡ್ಸ್ಬಾರ, ಕೊಡ್ಸ್ಕೊಂಬಾರ
ಐತೇನಾ?
ಐತಾನ ದುಡ್ಡು
ಏ ನಿನ್ನ ಹತ್ರ ಐತೇನಾ?
ಅಂತಾಗ
ಎತ್ಕೊಂಡ್ ಕೊಡ್ಸು, ಕೊಡ್ತೀನಿ ನಾನು ನಿಂಗೆ.
ತಾಂಬ.
ಅವನ ಕೈಗೆ ಕೊಡ್ತೀನಿ, ಅವನೇ ನೀ ಕೊಡ್ತಾನೆ ಬೇಕಾರೆ.
ವಾ
ಅದೇನ್ ಕೇಳೋಗ್ರಿ.
ಶಿವಣ್ಣರೇ, ನಿಮ್ಮ ಪ್ರಕಾರ ಬದುಕು ಅಂದ್ರೆ ಏನು?
ಜಾಳಿ ಸರ್. ಬದುಕು ಅಂದ್ರೆ ನಾವು ಜೀವನ ಸರ್, ನಮ್ದು ಸಂಸಾರ ಸಾಗರ ಇದು.
ಹಾಂ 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 ಹಾಂ
ಎಲ್ಲಿಂದ ಎಲ್ಲಿಗೆ ಹೋದ್ರೂ ಸಾಗರದ ಮುಂದೆ ಯಾವುದು ಅಲ್ರಿ.
ಹಾಂ ಹಾಂ ಹಾಂ
ಇವತ್ತು ನಮ್ಮ ಬದುಕೆ ನಾವು ರೂಢಿಸ್ಕೋಬೇಕು ನಾವೇನೆ.
ಸಾಗರದಲ್ಲಿ ಈಜ್ಬೋದು ಸರ್,
ಹಾಂ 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 ಹಾಂ.
ಏನ್ ಹೇಳಿ, ನಾವೇ ರೂಢಿಸ್ಕೋಬೇಕು, ಒಬ್ಬರು ತಂದು ಕೊಡೋದಲ್ರಿ.
ಅಲ್ವಾ? ಹಾಂ ಹಾಂ ಹಾಂ
ಇವತ್ತಿನ ದಿವಸ ಇರೋದ್ರಲ್ಲೇ ಆಗಲಿ ನಾವು
ನಾವೇ ಕಟ್ಕೊಬೇಕು ಬದುಕು.
ಹಾಂ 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 ಹಾಂ
ಕಟ್ಕೋಬೇಕು ಅದನ್ನ. ಇವತ್ತಿನ ದಿವಸ ಹೇಳ್ಬೇಕು ಅಂತಂದ್ರೆ ಪ್ರತಿ ಒಂದ್ರಲ್ಲೂ ಅಷ್ಟೇನೆ, ಕಷ್ಟ ಸುಖ, ಬೆಳ್ಳಿ ಎಳ್ಳಿ ಎಲ್ಲದ್ರಲ್ಲೂ ನಾವು ಇರ್ಬೇಕ್ರಿ.
ಹಾಂ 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 ಹಾಂ
ನಾವು ಹಾ ಇರ್ಬೋದು.
ಸಂಸಾರ ಸಾಗಿಸ್ಬೋದು, ಸಾಗರದಲ್ಲಿ ಈಜ್ಬೋದು, ಸಂಸಾರದಲ್ಲಿ
ಹಾಂ.
ಆದ್ರೂ ಕೂಡ
ಈಜಕ್ಕಾಗಲ್ಲ, ಬಹಳ ಕಷ್ಟ
ಆಗಲ್ಲ ಅಲ್ವಾ? ಹಾಂ ಹಾಂ ಹಾಂ,
ಒಂದು
ಐತೆ.
ಅಲ್ವಾ ಅಲ್ವಾ?
ಸಾಧನೆ
ಸಾಗರದಲ್ಲಿ ಈಜ್ಬೋದು, ಸಂಸಾರದಲ್ಲಿ ಈಜಕ್ಕಾಗಲ್ಲ.
ಈಜ್ಬೋದು, ಸಂಸಾರದಲ್ಲಿ ಈಜಕ್ಕಾಗಲ್ಲ.
ಎಂಥ ಮಾತು! ಹಾಂ, ನೋಡಿ
ಹೌದು, ಎಷ್ಟು ಏಳು ಬೀಳು ಬರ್ತಾವ ಸರ್ ಸಂಸಾರದಲ್ಲಿ,
ಇವತ್ತಿನ ದಿವಸ ಯಾವ್ದು ಕೊಟ್ರು
ನೋಡಿ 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 ನೋಡಿ,
ಅವೆಲ್ಲ ಅಡೆತಡೆ ಇದ್ರೆ ತಾನೇ.
ಪ್ರತಿ ಒಂದ್ರಲ್ಲೂ ಇರ್ತೇವ್ರಿ.
ಎಂಥ ಮಾತು ಮೇಡಮ್ ಇದು. ಹಾಂ, ಸಾಗರದಲ್ಲಿ ಈಜ್ಬೋದು,
ಮತ್ತೆ
ಈಜ್ಬೋದು, ಸಂಸಾರದಲ್ಲಿ ಈಜಕ್
ಸಂಸಾರದಲ್ಲಿ ಈಜಕ್ಕಾಗಲ್ಲ ನೋಡಿ.
ಹೌದ್ರಿ, ಎಷ್ಟು ಇದ್ರು ಹಾಗಾದ್ರೂ ಆಗಲ್ರಿ.
ಆಗಲ್ಲ, ಬಹಳ ಕಷ್ಟ ಇದೆ.
ಎಂತ ಅಲ್ವಾ?
ಇರೋದ್ರಲ್ಲೇ ತೃಪ್ತಿ ಪಡ್ಬೇಕು.
ಎಂಥ ಮಾತು ಸರ್, ಎಂಥ ಅನುಭವದ ಮಾತು ಸರ್ ಅದು.
ಶಿವ ಏನ್ ಕೊಟ್ಟಿದ್ರಲ್ಲ ಅದ್ರಲ್ಲ ಅಷ್ಟೇ. ಅಲ್ಲ, ಅನುಭವ ನಾನು ಬಿದ್ದಿರೋದು
ಅಲ್ಲ, ಸಂಸಾರದಲ್ಲಿ ಈಜಕ್ ಆಗಲ್ಲ. ಈ ನಾನು ಇದೀನಿ, ನಾನು ಈಜಿ ದಡ ಸೇರಿದೀನಿ, ನಾನ್ ಚೆನ್ನಾಗಿದ್ದೀನಿ ಅನ್ನೋರು ಇಲ್ಲೇ ಇಲ್ಲ.
ಅನ್ನಿಸ್ಕೊಳ್ಳೋದು ಯಾರ ಕೈಲೂ ಆಗೋದಿಲ್ರಿ.
ಬಾ ಬಾ
108 ವಿಚಾರಗಳು ಎಲ್ಲರಲ್ಲೂ ಇದ್ದೇ ಇರ್ತವೆ.
ಬಾ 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 ಬಾ, ವಾರಿ ವಾರಿ.
ಮತ್ತೆ ಆದ್ರೂ ಸಾಗರದಲ್ಲಿ ಈಜಿರೋರು ಏ ನಾನು ಈಜ್ಬಿಟ್ಟು ದಡ ತೇರ್ಬಿಟ್ಟಿದ್ದೀನಪ್ಪ, ನಾವ್
ಹೇಳ್ಬೇಕು ಇರ್ತವೆ.
ಹ್ಮ್.
ಈಗ್ಲೂ ಈಜ್ಬಲ್ರು ಅಂತ ಹೇಳ್ತಾರೆ.
ಆ, ಆ,
ಆದ್ರೆ ಸಂಸಾರದಲ್ಲಿ ಈಜಿದ್ದೀನಿ, ನಾನು ಸರಿಯಾಗಿದ್ದೀನಿ ಅಂತ ಹೇಳೋರು ಯಾರು ಇಲ್ಲ.
ಆ.
ಆಗದೇ ಇಲ್ರಿ.
ಒಳ್ಳೆ ಮಾತು ಮೇಡಮ್.
ಏನಾದ್ರೂ ಒಂದ್ ಇದ್ದೇ ಇರ್ತೈತೆ ಅದ್ರೊಳಗ್ ಕೊರತೆ.
ಖಂಡಿತ ಖಂಡಿತ ಮೇಡಮ್, ತುಂಬಾ ಒಳ್ಳೆ ಮಾತು ಹೇಳಿರಿ ಇವತ್ತು ಶನಿವಾರ ಇವತ್ತು.
ಹ್ಮ್ ಆಗಲ್ಲ ಸರ್, ಕಷ್ಟ ಐತೆ.
ನಿಜವಾಗ್ಲೂ ಅಲ್ವಾ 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 ಅಲ್ವಾ?
ಸಂಸಾರದಲ್ಲಿ ಈಜಕ್ ಆಗಲ್ಲ, ಸಾಗರದಲ್ಲಿ ಈಜ್ ಬರ್ಬೋದು.
ಹ್ಮ್.
ಮತ್ತೆ
ಅಂದ್ರೆ ಆ ಸಂಸಾರದಲ್ಲಿ ಅನುಭವಗಳಿದಾವಲ್ವಾ, ಆ ಅನುಭವಗಳಿಗೆ ಮುಖಾಮುಖಿ ಆಗೋದಿದೆಯಲ್ಲ.
ಹ್ಞೂ ಸರ್, ಇವಾಗ ಅಲ್ಲ ನಾವು
ದುಡ್ಡು ಬಂಡವಾಳ ಇರೋರು ಇವತ್ತಿನ ದಿವಸ ಸಂಸಾರ ಮಾಡ್ಬೇಕಾದ್ರೆ ಕಷ್ಟ ಐತ್ರಿ,
ಸರ್, ನನ್ ಕೋಟಿಗ್ ಬದುಕಿದೀನಿ ಅಂದ್ರೂ ಅವನ್ಗೊಂದ್ ಇದ್ದೇ ಇರುತ್ತೆ ಸರ್
ಆ,
ಇರುತ್ತೆ.
ಕೊರತೆ ಅನ್ನೋದು,
ಆ, ಆ,
ಇವತ್ತು ಅಂಥದ್ರಲ್ಲಿ ನಾನು ನಮ್ಮ ಕಾಲ ಮೇಲೆ ನಿಂತು ನಾವು ಕಾಲ
ಅಲ್ವೇನಣ್ಣ?
ಹೌದು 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 ಹೌದು
ಹಾಕಿರೋದ್ರಿ.
ಈ ಕೋಟಿ ದುಡ್ಡು ಇಟ್ಕೊಂಡಿದೀನಿ ಅಂದ್ರೂ ಅವ್ರಿಗೆ ನೆಮ್ಮದಿ ಅನ್ನೋದು ಇರಲ್ಲ,
ಹೌದು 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 ಹೌದು.
ಇರಲ್ಲ.
ಖಂಡಿತ.
ಅವ್ರಿಗೂ ಒಂದ್ ಇದ್ದೇ ಇರುತ್ತೆ.
ಹೌದು ಹೌದು.
ಹೌದಮ್ಮ, ಅಷ್ಟೇ ಇರೋದ್ರಿ.
ಇಲ್ಲ, ನಾನ್ ಕರೆಕ್ಟ್ ಆಗಿದ್ದೀನಿ, ನಾನ್ ಸರಿಯಾಗಿದ್ದೀನಿ ಅನ್ನೋದು
ಖಂಡಿತ
ಹಾ,
ಯಾರು ಇಲ್ಲ.
ಖಂಡಿತ ಖಂಡಿತ.
ಹಂಗೆ
ನಮ್ಗೇನಾದ್ರೂ ಒಂದ್ ಐತೆ, ಯಾಕ ಇವತ್ ನಾನ್ ಚೆನ್ನಾಗಿದ್ದೀನಿ, ನಾನ್ ನೆಮ್ಮದಿಯಾಗಿದ್ದೀನಿ ಅಂತ ಅನ್ನೋರು ಯಾರು ಇಲ್ಲ,
ಹೌದು ಹೌದು ಹೌದು. ಇಲ್ಲ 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 ಇಲ್ಲ
ಇರೋದಿಲ್ಲ,
ಅಪರೂಪ ಯಾರು.
ಇಲ್ಲ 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 ಮೇಡಮ್, ಜೀವನದಲ್ಲಿ ನೆಮ್ಮದಿ ಯಾರಿಗೂ ಸಿಗಲ್ಲ.
ಇರ್ಸಕ್ ಆಗೋದು ಇಲ್ಲ. ಹೌದ್ರಿ,
ಈಗ ಮಕ್ಳ
ಯಾರು?
ನಾವೇ ಸಿಗಂಗ್
ಕಷ್ಟ ಇಲ್ಲ, ಸೊಸೆದಿರ್ ಕಷ್ಟ ಇಲ್ಲ,
ಹೌದು ಹೌದು
ಮಾಡ್ಕೋಬೇಕಷ್ಟೇನೆ.
ಅಣ್ತಮ್ಗಳ ಕಷ್ಟ ಇಲ್ಲ, ಅಕ್ಕ ತಂಗಿದಿರ್ ಕಷ್ಟ ಇಲ್ಲ, ಅತ್ತೆ ಮಾವನ್ ಕಷ್ಟ, ಅದ್ ಬೇಡ ಊರಲ್ಲೇ ಕಷ್ಟಗಳು.
ಹೌದು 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 ಬಿಡಿ, ಹೌದು ಬಿಡಿ, ಅದು ಹೌದು ಹೇಳಿ, ಹೌದು ಹೇಳಿ ಮೇಡಮ್.
ಅದನ್ನೇ ಹೇಳಿದ್ದು.
ಹೌದೌದು.
ನಿಷ್ಠೂರ, ನಿನ್ ಕಂಡ್ರೆ ನನಗಾಗಲ್ಲ, ನನ್ ಕಂಡ್ರೆ ನಿನ್ಗಾಗಲ್ಲ.
ನಮ್ಗಿನ್ನ ನಾವು ಎಲ್ಲ ಒಂದು 18ರಿಂದ 20, 25 ವರ್ಷದೊಳಗ್ನವ್ರು ಅಷ್ಟೇ ನಾವು.
ಹೌದು,
ಹಾಂ ಹಾಂ.
ಆದ್ರೆ 60, 70 ವರ್ಷ, 80 ವರ್ಷದವ್ರು ಇರ್ತಾರಲ್ಲ, ಅವ್ರನ್ನ ಕೇಳ್ರಿ ಗೊತ್ತಾಗ್ತೈತೆ, ಅವರೇ ಹೇಳ್ತಾರೆ.
ಅಲ್ವಾ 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 ಅಲ್ವಾ?
ಯಾಕೆಂದ್ರೆ ಅವ್ರ ಸಖತ್ ಅನುಭವ ಇರುತ್ತೆ ಅವರಿಗೆ.
ಹೌದು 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 ಮೇಡಮ್, ಹೌದು ಅಲ್ವಾ ಅಲ್ವಾ ಅಲ್ವಾ?
ಅಸೂಯ ಅಸೂಯ.
ಸಂಸಾರದಲ್ಲಿ ಮಾತ್ರ ಯಾರು ಈಜಿ ದಡ ಸೇರಿದೀನಿ ನಾನು ಏನು ಇಲ್ಲೇ ಇಲ್ಲಪ್ಪ ನಮ್ಮ ಮಾತ್ರ ಸುಳ್ಳು.
ಏ ಒಳ್ಳೆ ಮಾತು ಮೇಡಮ್, ಭಾರಿ ಒಳ್ಳೆ ಮಾತು ಇದು. ಇದು ಮಾತು ಎಂಥ ಮಾತಂದ್ರೆ, ಎಂಥ ಮಾತಂದ್ರೆ ಸಾವಿರಕ್ಕೆ ಒಂದು ಮಾತಿದು.
ಸಾಗರದಲ್ಲಿ ಮಾತ್ರ ಈಜ್ಬೋದು, ಸಂಸಾರದಲ್ಲಿ ಈಜಕ್ ಆಗಲ್ಲ.
ಹ್ಮ್ ಹ್ಮ್ ಹ್ಮ್.
ಹೌದು ಸರ್, ನಾವು ಬಿದ್ದಿರೋ ಬಾಧೆಗ್ರಿ.
ಆಗಲಿ ಆಗಲಿ ಸರ್, ಆಗಲಿ ಸರ್, ಒಳ್ಳೇದಾಗಲಿ
ಅಲ್ಲ, ಭಗವಂತನ
ಕಷ್ಟ ಐತೆ ಸರ್
ಒಳ್ಳೇದಾಗಲಿ.
ಈಗ ನೆಮ್ಮದಿ ಕೊಟ್ಟವನೆ,
ಜೀವನದಾಗೆ.
ದೇವ್ರು ದೇವ್ರು ಒಳ್ಳೇದು ಮಾಡಲಿ, ದೇವ್ರು ಒಳ್ಳೇದು ಮಾಡಲಿ.
ಆದ್ರೂ ನಾವು ಬಿಡಕ್ ಹೋಗಲ್ರಿ. ಹಾ,
ಕಷ್ಟಪಟ್ಟವ್ರಿಗೆ ಯಾವತ್ತೂ ಒಳ್ಳೇದಾಗಬೇಕು.
ಆಗುತ್ತೆ
ಯಾವ
ಹೌದ್ರಿ, ಅದೇ ಮಾತು
ಸರ್, ಆಗುತ್ತೆ, ಕಾಯ್ಬೇಕು, ನಿಧಾನ
ಕಷ್ಟಪಟ್ಟು ಕಾಯಬೇಕು.
ಪ್ರತಿಯೊಬ್ಬರಿಗೂ ಇರ್ಬೇಕು.
ಕಾಯ್ಬೇಕು,
ಆಮೇಲೆ ಕಷ್ಟಪಡೋರಿಗೆ ತಾಳ್ಮೆ ಜಾಸ್ತಿ ಇರುತ್ತೆ ಅಲ್ವಾ?
ಅಯ್ಯೋ, ತಾಳ್ಮೆ ಅಂದ್ರೆ
ಆ ತಾಳ್ಮೆ ಅಂದ್ರೆ ಹೆಂಗ್ ಗೊತ್ತಾ,
ಇರ್ಬೇಕು ಸರ್ ಅದು.
ತಾಳ್ಮೆ
ಬಿಡು ಮುಂದೆ ಒಂದಿನ ಚೆನ್ನಾಗಾಗುತ್ತೆ.
ಸರ್ ಹಂಗಲ್ಲ ಸರ್, ನಾವು ಬದುಕು ಕಟ್ಕೊಬೇಕು ಅಂದ್ರೆ ತಾಳ್ಮೆ ಇರ್ಬೇಕು. ನಾವ್ ಜನಗಳನ್ನ ಪ್ರೀತಿಸಿದಷ್ಟು ಜನ ಹತ್ರ ಬರ್ತಾರೆ, ನಾವು ರೋಪ್ ಹಾಕಿದಷ್ಟು ಜನ ಏನ್ ಇವ್ರ ಹತ್ರ ಇರ್ಬೇಕು ಅನ್ನೋದು ಹೊರಟೋಗ್ತಾರೆ.
ಕರೆಕ್ಟ್, ಒಳ್ಳೆ,
ಈಗ ಜನಕ್ಕೆ ಏನಿದ್ರು ಪ್ರೀತಿ ಬೇಕು, ರೋಪ್ ಹಾಕೋರ್ ಬೇಕಿಲ್ಲ.
ಹೊರ್ಟೋಗ್ತಾರೆ ಹಂಗೆ.
ಖಂಡಿತ
ಯಾಕೆಂದ್ರೆ ನೀನಲ್ಲ ಇನ್ನೊಬ್ಬ ಅಂತಾರೆ.
ಖಂಡಿತ ಮೇಡಮ್, ಖಂಡಿತ ಮೇಡಮ್, ಒಳ್ಳೆ ಮಾತು ಮೇಡಮ್, ಭಾರಿ ಒಳ್ಳೆ ಮಾತು ಮೇಡಮ್ ಇವತ್ತು ಅಲ್ವಾ?
ಮತ್ತೆ ಪ್ರೀತಿಸಿದ್ರೆ ಜನ ಹತ್ರಕ್ ಬರ್ತಾರೆ, ಒಳ್ಳೆಯವ್ರ ಮನುಷ್ಯ, ಒಳ್ಳೆಯವ್ರ ಮನುಷ್ಯರು, ಏ ಇಲ್ಲ ಬಾರಪ್ಪ ನಾಮ ಅಂತ.
ಹೌದು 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 ಹೌದಪ್ಪ, correct
ಆದ್ರೆ ಜಾಸ್ತಿ ಆವಾಜ್ ಇಲ್ಲ ಅಣ್ಣ, ನಾವ್ ಮಾಡಲ್ಲ ಸರ್.
correct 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 correct. ಒಳ್ಳೆ
ಏನು ಮಾಡಕ್.
ನಾವ್ ಜಾಸ್ತಿ ರೋಪ್ ಹಾಕ್ಬಿಟ್ರೆ ಮನುಷ್ಯ ಇರಲ್ಲ ಇಲ್ಲಿಗೆ.
ಮಾತಾಡಿದ್ರಿ ಶಿವಣ್ಣರೇ. ಹೌದು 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 ಶಿವಣ್ಣರೇ, ಒಳ್ಳೆ ಮಾತಾಡಿದ್ರಿ ಇವತ್ತು ಶನಿವಾರ ಇವತ್ತು.
ಒಳ್ಳೆ ಸರ್. ಹೌದು ಸರ್,
ನಮಗಂತೂ ಒಂಥರ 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 ಹೊಸ ಹೊಸ ಹುರುಪು ಬಂದ್ಬಿಡ್ತು ಇವತ್ತು ನಮಗೆ, ಹೊಸ ಹುರುಪು ಬಂದ್ಬಿಡ್ತು.
ಟೈಮ್ ಪಾಸ್ ಆಗ್ತೈತ್ರಿ ನಮ್ಗೆ. ಆ ಕೆಲಸ ಇಲ್ಲದಕ್ಕೆ ನಾವು ಕೆಲಸ ಮಾಡ್ತಾ ಇರೋದ್ರಿ ಇವತ್ತಿನ ದಿವಸ.
ಆಗಲಿ, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ.
ಮತ್ತೆ ಮಾಡ್ಬೇಕ್ರಿ.
ಹಾಂ
ಸದ್ಯ ಆದ್ರೆ ಸಾಕು ಹೇಳ್ರಿ.
ಆಗುತ್ತೆ ಸರ್, ಸಾಕು, ನಮ್ ಜೀವನಕ್ಕೆ ಏನ್ ತೊಂದ್ರೆ
ಅಲ್ವಾ?
ನಿಧಾನವೇ ದಾರಿ,
ಇಲ್ಲ.
ಯಾಕಂದರೆ ಈಗ ಎಲ್ಲರ ಬದುಕು ಹಸನಾಗಬೇಕು, ಎಲ್ಲರಿಗೂ ಆರೋಗ್ಯ ಲಭಿಸ್ಬೇಕು, ಎಲ್ಲರಿಗೂ
ನಿಧಾನ ನಿಧಾನ ಇರ್ಬೇಕಷ್ಟೆ. ಹೌದು,
ಹೌದು, ಮನುಷ್ಯ ಬೇಕಾಗಿರೋದೇ ಫಸ್ಟ್ ಆರೋಗ್ಯ.
ನೆಮ್ಮದಿ ಸಿಗಬೇಕು, ಎಲ್ಲರಿಗೂ ನೆಮ್ಮದಿ ಸಿಗಬೇಕು ಅಲ್ವಾ? ಹಂಗಾಗಿ ಇಲ್ಲ ಇಲ್ಲ ಇಲ್ಲ.
ಎಲ್ಲೈ ಸರ್ ಹೋಟೆಲ್ ಸಿಗುತ್ತಾ ನೆಮ್ಮದಿ? ನಾವೇ ತಗೊಬೇಕು ಸರ್ ಅದನ್ನ.
ಅದೇ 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 ಅದೇ.
ಒಂದ್ ಕೆಲಸ ಕಮ್ಮಿ ಆದ್ರೂ ನಮ್ಮ ಆರೋಗ್ಯ ನಾವು ನೋಡ್ಕೊಬೇಕು.
ಖಂಡಿತ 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 ಖಂಡಿತ.
ಆದ್ರೆ ಇನ್ನೊಂದ್ 4 ದಿನ ಹೆಚ್ಚಾಗಿ ಬದುಕ್ತೀವಿ. ನಾವು ದುಡ್ಡು ದುಡ್ಡು ದುಡ್ಡು, ದುಡಿಮೆ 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 ಅಂತ ಹೋಗ್ತಾ ಇದ್ರೆ ದುಡಿಮೆಗೂ ದುಡ್ಡಿಗೂ ಮುಂಚೆ ನಾವೇ ಹೊರಟೋಗ್ಬಿಡ್ತೀವಿ.
ಹೌದು. ಅಲ್ವಾ? ಅಲ್ವಾ? ಹಾಂ ಹ್ಞೂ.
ಹಾ,
ಆಮೇಲೆ ನಿಮ್ಮ ಮಾತುಗಳಿದಾವಲ್ಲ, ಅದು ಆರೋಗ್ಯವನ್ನು ವೃದ್ಧಿ ಮಾಡುತ್ತೆ ಅಲ್ವಾ ಶಿವಣ್ಣರೇ?
ಹ್ಞೂ ಸರ್,
ಹಾಂ, ನೋಡಿ
ಇರ್ಬೇಕು. 10 ರೂಪಾಯಿ ದುಡಿದ್ರೆ 9 ರೂಪಾಯಿ ನಾ ತಗೊಬೇಕು, 1 ರೂಪಾಯಿ ನಂದಲ್ಲ ಅಂತ ಉಂಡಿಗೆ ಹಾಕ್ಬಿಡ್ಬೇಕು, ದೇವ್ರ ಉಂಡಿಗೆ.
ನೋಡಿ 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 ನೋಡಿ. ವಚನಕಾರರು ಮಾತನ್ನ ಮುತ್ತಿಗೆ ಹೋಲಿಸಿದ್ದಾರೆ ಗೊತ್ತಾ? ಮಾತು ಮುತ್ತಿನಂಗಿರ್ಬೇಕು ಅಂತೇಳಿ. ಹಂಗೆ ಆ ಮಾತುಗಳಿದಾವಲ್ಲ, ಅದು ಆರೋಗ್ಯದಾಯಕ. ಆಯ್ತು ಮೇಡಮ್, ಒಳ್ಳೇದಾಗಲಿ.
ಒಳ್ಳೇದಾಗಲಿ ಸರ್, ನಮಸ್ತೆ.
ನಿಮ್ಮ ಬದುಕು ಹಸನಾಗಲಿ ಮೇಡಮ್.
ಹಾಂ, ಒಳ್ಳೇದು ಸರ್, ಆರಾಮ.
ಹಾಂ.